ತಂದೆ ಎಲ್ಲೋ ಒಂದು ಫಂಕ್ಷನ್ಗೆ ಹೋದರೆ ಮಗಳಿಗೆ ಅಂತ ಹೇಳಿ ತಾನು ತಿನ್ನದೆ ಎತ್ಕೊಂಡು ಬಂದಿರುವಂಥದ್ದು, ಇವ ನಮ್ಮ ತಂದೆ ತಾಯಿ ಪೇರೆಂಟ್ಸ್ ನೆನಪಾಗ್ತಾರೆ. ಅಂತಹ ಫ್ಯಾಮಿಲಿಯಲ್ಲಿ ಬೆಳೆದವ್ರು ನೀವು, ನಿಮಗೆ ಗೌರವ ಹೇಗೆ ಕೊಡಬೇಕು, ಯಾವ ರೀತಿ ಸಮಾಜದಲ್ಲಿ ಗೌರವ ಇರಬೇಕು ಅನ್ನೋದು ಕೂಡ ಗೊತ್ತಿದೆ. ನಿಮಗೆ ಇಷ್ಟು ನೆಗೆಟಿವ್ ಮಾತಾಡಿದ್ರು ಕೂಡ ಅದನ್ನು ನಾನು ಪಾಸಿಟಿವ್ ಆಗೇ ತಗೊಳ್ತೀನಿ ಅಂತ ಹೇಳಿದ್ರಿ, ಜನ ಪ್ರೀತಿನೂ ಕೊಟ್ಟಿದ್ದಾರೆ. ಏನು ಹೇಳ್ತೀರಾ ಅಂತ ಹೇಳಿ?
ಹೊರಗಡೆ ಬಂದಾಗ ಶಾಕ್ ಆಯಿತು, ಅಂದರೆ ಅಷ್ಟು ನೆಗೆಟಿವ್ ಆಗಿದೆ ಅಂತ ಅಂದಾಗ. ಅಂದರೆ ಒಳಗಡೆ ಸ್ವಲ್ಪ ಟ್ರೇಲರ್ ಸಿಕ್ಕಿತ್ತು, ಇವರೆಲ್ಲ ಬಂದು ಮನೆಯವರ ಹಳೆ ಕಂಟೆಸ್ಟೆಂಟ್ಸ್ ಎಲ್ಲ ಬಂದು ಹೇಳಿ ಹೋಗಿದ್ದಿದ್ದು. ಬಟ್ ಈ ಥರ ನೆಗೆಟಿವ್ ಆಗಿದೆ ಅಂತ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲ್ಲ. ಅಂದರೆ ಅದೇನೇನೋ ಹೆಸರುಗಳು, ಚಮಚ, ಬಕೆಟು ಅವೆಲ್ಲ ಯಾವತ್ತೂ ಮಾಡ್ದೋಳೆ ಅಲ್ಲ ನನ್ನ ಜೀವನದಲ್ಲಿ. ಸೊ ಅಲ್ದಿರೋದನ್ನು ಕರೆದಾಗ ಸಖತ್ ಬೇಜಾರಾಗುತ್ತೆ. ಅಂದರೆ ನಾನು ಓಕೆ, ನಾನು ಒಳಗಡೆ ಹೋದಾಗಲೇ I was thinking, ಇಲ್ಲ ಪಾಸಿಟಿವ್ ನೆಗೆಟಿವ್ ಏನೇ ಬಂದರೂ ಸಮಾನವಾಗಿ ತೊಗೋಬೇಕು ಅಂತ ನಾನು ಪ್ರಿಪೇರ್ ಆಗಿದ್ದೆ. ಆ್ಯಂಡ್ ಆಚೆ ಬಂದಾಗ ನನಗೆ ಯಾವುದೂ ಶೇಕ್ ಮಾಡೋಕ್ಕಾಗಲ್ಲ ಅನ್ನೋ ಕಾನ್ಫಿಡೆನ್ಸ್ ಇತ್ತು. ಬಟ್ ಆಚೆ ಬಂದಾಗ ಅಪ್ಪ ಅಮ್ಮನ ಸ್ಥಿತಿ ನೋಡಿದಾಗ ನನಗೆ ಬೇಜಾರಾಯಿತು. ಅಂದರೆ ಯಾರೋ ಏನೋ ಕಂಟೆಂಟ್ಗೋಸ್ಕರನೋ ಯಾವುದಕ್ಕೋಸ್ಕರನೋ ಏನೋ ಒಂದು ಮಾತಾಡ್ತಾರೆ ನನ್ನ ಬಗ್ಗೆ, ಅದನ್ನು ಮನೆಯವರೆಲ್ಲರೂ ಕಂಟಿನ್ಯೂ ಮಾಡ್ತಾ ಹೋಗ್ತಾರೆ. ಆ ಐಡಿಯಾ ಜನದ ತಲೆಗೆ ಕೂತ್ಕೊಳ್ಳುತ್ತೆ, ಅವರು ಕೂಡ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಪಾಪ ಜನಕ್ಕೆ ಏನೂ ಇರಲ್ಲ ನನ್ನ ಕೆಳಗೆ ಹಾಕಬೇಕು ಅಂತ, ಬಟ್ ಅವ್ರು ನನಗಿಂತ ಜಾಸ್ತಿ ಇನ್ನೊಬ್ರನ್ನ ಇಷ್ಟಪಟ್ಟಾಗ ಆಬ್ವಿಯಸ್ಲಿ ನನ್ನನ್ನು ಕುಗ್ಸೋದಕ್ಕೆ ಟ್ರೈ ಮಾಡ್ತಾರೆ. ಸೊ ಅದೆಲ್ಲ ನೋಡಿದಾಗ ಬೇಜಾರಾಯಿತು. ಅಪ್ಪ ಅಮ್ಮಂಗೆ ತುಂಬ ಬೇಜಾರಾಗಿರೋದು, ಅಂದರೆ ನೊಂದ್ಕೊಂಡಿದ್ದಾರೆ, ಅಂದರೆ ಅಷ್ಟು ಡಿಪ್ರೆಸ್ ಆಗಿದ್ದಾರೆ. ಹೊರಗಡೆ ನನಗೋಸ್ಕರ ಆ್ಯಕ್ಚುಲ್ ಆಗಿ ಫೈಟ್ ಮಾಡಿದವರು ನನ್ನ ಅಪ್ಪ ಅಮ್ಮ ಮತ್ತು ನನ್ನ ಒಂದು ಕೆಲವು ಫ್ರೆಂಡ್ಸ್ ಅಷ್ಟೇ, ಒಂದು 4-5 ಜನ ಫ್ರೆಂಡ್ಸ್ ಅಷ್ಟೇ. ಸೊ ಅದು ಬೇಜಾರಾಯಿತು ನನಗೆ. ಮಾತಾಡ್ತೀರಾ ಓಕೆ ಗುರು, ಮಾತಾಡಿ, ನಿಮಗೆ ಮಾತಾಡೋ ಎಲ್ಲ ಸ್ವಾತಂತ್ರ್ಯನೂ ಇದೆ. ಬಟ್ ಒಬ್ರ ಬಗ್ಗೆ ಹೇಳಬೇಕಾದ್ರೆ ಅವ್ರ ಜರ್ನಿ ತಿಳ್ಕೊಬೇಕು ನೀವು, ಅವ್ರು ಏನೇನು ಮಾಡಿದ್ದಾರೆ, ಏನೇನು ಸಾಧಿಸಿದ್ದಾರೆ, ಏನೇನು ಅಚೀವ್ ಮಾಡಿದ್ದಾರೆ, ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದನ್ನು ತಿಳ್ಕೊಂಡು ಮಾತಾಡ್ಬಿಟ್ರೆ ಉತ್ತಮ ಅಂತ ನನಗನ್ಸುತ್ತೆ. ನಾನು ಏನೋ ಮಾಡಿರೋ ತಪ್ಪಿಗೆ ಒಳಗಡೆ ನಿಮಗೇನೋ ಸರಿ ಅನಿಸ್ತೇ ಇರ್ಬೋದು, ನನಗಂದಿರೋದು ನಮ್ಮ ಅಪ್ಪ ಅಮ್ಮಂಗೆ ಬೇಜಾರಾಗೇ ಆಗುತ್ತೆ. ಅದು ಒಂದ್ರ ಬಗ್ಗೆ ಅಸಮಾಧಾನ ಇದೆ ಅಷ್ಟೇ ನನಗೆ. But it's okay, I will not accept it, but I will take it.
ಅಮ್ಮನ ಹತ್ರ ಹಾಗೆ ಆಫ್ the camera ನಾನು ಮಾತನಾಡ್ತಾ ಇದ್ದೆ, ಹೇಗೆ ಅನಿಸ್ತು ಅಂತ ಹೇಳಿ. ಅಂದರೆ ಅವ್ರಿಗೆ ಚಮಚ ಅನ್ನೋ ಪದನ ಇವತ್ತಿಗೂ ಕೂಡ ಅರಗಿಸೋಕೆ ಆಗ್ತಾ ಇಲ್ಲ. ಅದು ಕೊಟ್ಟ ಅಂತ ಸಂದರ್ಭದಲ್ಲಿ bigg boss ಮನೆ ಹತ್ರ ಬರ್ತಾರೆ, ಇಮಿಡಿಯೇಟ್ ನನ್ನ ಮಗಳನ್ನ ಕಳಿಸಿ ಯಾಕೆ ಕೊಟ್ರಿ ನೀವು ಅಂತ ಅಲ್ಲಿ ವಾದ ಕೂಡ ಮಾಡಿ ಬರ್ತಾರೆ. ಈ ವಿಚಾರ ನಿಮ್ಗೆ ಅಮ್ಮ ಹೇಳ್ಕೊಂಡಾಗ ಎಷ್ಟು ಫೀಲ್ ಆಯಿತು ಅಂತ ಹೇಳಿ?
ನನಗೆ ಆ ಕ್ಷಣಕ್ಕೆ ಅದು ಕೊಟ್ಟಾಗ ನನಗೆ ಇಷ್ಟು ದೊಡ್ಡ ವಿಷಯ ಆಗುತ್ತೆ ಅಂತ ನನಗೆ ಒಳಗಡೆ ಇರೋರ್ಗೆ ಏನು ಗೊತ್ತಿರುತ್ತೆ ಅಂದರೆ, ಏನಂದರೆ ಏನೂ ಗೊತ್ತಿರಲ್ಲ. ಇಲ್ಲಿ ಜನ ಏನು ಆಕ್ಸೆಪ್ಟ್ ಮಾಡ್ತಾ ಇದ್ದಾರೆ, ಏನು ನೋಡ್ತಾ ಇದ್ದಾರೆ, ಯಾವ ಪಾಯಿಂಟ್ ಆಫ್ ವ್ಯೂ ಥಿಂಕ್ ಮಾಡ್ತಾ ಇದ್ದಾರೆ, ಒಂದು ಚೂರು ನಮ್ಗೆ ಕ್ಲೂ ಕೂಡ ಕೊಡೋಲ್ಲ. ನಮಗೆ ಕ್ಲೂ ಕೊಡೋದು ಬರೀ ಸುದೀಪ್ ಸರ್ ಅಷ್ಟೇ. ಅವಾಗವಾಗ ಬಂದು ನಮ್ಮಲ್ಲಿ ಏನು ತಪ್ಪಾಗಿದೆಯಲ್ಲ ಅದನ್ನು ತಿತ್ತಾ ಹೋಗ್ತಾರೆ. ಹೊರಗಡೆ ಈ ಥರ ನೆಗೆಟಿವ್ ಆಗಿದೆ, ಇದು ನೋಡ್ಕೊಳ್ಳಿ ಅಂತ ಯಾವತ್ತೂ ಕೂಡ ಹೇಳಲ್ಲ. ಅದು because it will not ನಮ್ಮ ಮನಸ್ಸನ್ನು ತಲೆನ ಕೆಡಿಸುತ್ತೆ ಹೊರತು ಗೇಮಿಗೆ ಹೆಲ್ಪ್ ಅಂತೂ ಮಾಡಲ್ಲ ಅದು. ನಾನು ಅಲ್ದಿರೋದನ್ನು ಹೇಳಿರೋದು ಬೇಜಾರಷ್ಟೇ. ಅಂದರೆ ಅಮ್ಮ ಬಂದು ಹೇಳ್ತಾರೆ ಹಿಂಗೆ, ನಾವು ಮನೆ ಹತ್ರ ಬಂದಿದ್ವಿ, ನಿನ್ನ ಕರ್ಕೊಂಡು ಹೋಗಬೇಕು, ಅಷ್ಟು ನೆಗೆಟಿವ್ ಆಗಿತ್ತು ಅಂತ ಹೇಳಿದಾಗ ನಾನು ಯೋಚನೆ ಮಾಡಿದೆ ಒಂದು ಸೆಕೆಂಡ್, ಹೌದಲ್ವಾ, ಒಂದು ನೀವು ಅಲ್ಲೇ ಕೂತ್ಕೊಂಡು ಒಂದು ಹೆಣ್ಣಿಗೆ ಕೊಡ್ತೀರಾ, ನೀನು ಬಳೆ ಬಗ್ಗೆ ಮಾತಾಡಿ ಸ್ಟ್ಯಾಂಡ್ ನನಗಿಷ್ಟ ಆಯಿತು, ಅಥವಾ ನೀನು ಕರ್ನಾಟಕದ ಕ್ರಶ್ ಅಂತ ಒಂದು ಹುಡುಗಿಗೆ ಕೊಡ್ತೀರಾ, ಇನ್ನೊಬ್ರಿಗೆ ಕೊಡ್ತೀರಾ ನೀನು ಆನೆ ಅಂತ ಕೊಡ್ತೀರಾ, ಅಲ್ಲೇ ಪಕ್ಕದಲ್ಲಿರೋ ಇನ್ನೊಂದು ಡಿಸರ್ವಿಂಗ್ ಕಂಟೆಸ್ಟೆಂಟ್ಗೆ ನೀವು ಚಮಚ ಅಂತ ಕೊಡ್ತೀರಾ. There was no need ಅಂತ ನನಗನ್ಸುತ್ತೆ. ಎಲ್ಲೋ ನನ್ನಿಂದ ತಪ್ಪಾಗಿದ್ರೆ ಅದನ್ನು ಬೇರೆ ಥರ ತಿದ್ಬೋದಾಗಿತ್ತು. ಆ ಒಂದು ವೀಕ್ ಅದನ್ನು ಕೊಡ್ತೀರಾ, ನೆಕ್ಸ್ಟ್ ವೀಕ್ ಅದನ್ನೇ ಕ್ಯಾರಿ ಆನ್ ಮಾಡ್ತೀರಾ. ಆ್ಯಕ್ಚುಲಿ ನನ್ನ ಜೊತೆ it was not good. ಅಂದರೆ ಅದು ಅನ್ಯಾಯ ಅಂತಲೇ ಅನಿಸುತ್ತೆ. ಒಬ್ಬರನ್ನ ಒಂಥರ ಟ್ರೀಟ್ ಮಾಡ್ತೀರಾ, ಇನ್ನೊಬ್ರನ್ನ ಯಾಕೆ ಇನ್ನೊಂಥರ ಟ್ರೀಟ್ ಮಾಡ್ತೀರಾ? ಅಲ್ಲಿ ಕುಗ್ಸೋದಕ್ಕೆ ಶುರು ಮಾಡಿದ್ದು ನನ್ನ ಆ ಇಡೀ ಜರ್ನಿಲಿ ನನ್ನ ಆ ಒಂದು ವರ್ಡ್ ಇಟ್ಕೊಂಡು, ಆ ಇನ್ಫ್ಲೂಯೆನ್ಸ್, ಶ್ಯಾಡೋ, ಕಂಫರ್ಟ್ ಝೋನ್, ಚಮಚ ಅನ್ನೋದು ಇಟ್ಕೊಂಡು ಇಡೀ ವೀಕ್, ಇಡೀ ಸಾರಿ, ಇಡೀ 100 ದಿನಗಳು ಅದನ್ನೇ ಕಂಟಿನ್ಯೂ ಆಗುತ್ತೆ ನನಗೆ ಅಲ್ಲಿ ಒಳಗಡೆ. ಆಚೆ ಬಂದಮೇಲೂ ಇನ್ನೂ ಅದು ಕಂಟಿನ್ಯೂ ಆಗ್ತಿದೆ ಅಂದಾಗ it is what is this ಅಂತ ಅನಿಸುತ್ತೆ. ಯಾಕೆ ಇಷ್ಟೊಂದು ಜನ ಈ ಥರ ಮೇಲ್ಗಡೆ ಯಾಕೆ ಯೋಚನೆ ಮಾಡ್ತಾರೆ ಅಂದರೆ, ತೇಲಿಸ್ಕೊಂಡು ಯಾವುದೋ ಹೇಳಿರೋದನ್ನ ಅದನ್ನು ಯಾಕೆ ಅಷ್ಟು ಸೀರಿಯಸ್ ಆಗಿ ತೊಗೊಂಡು ಒಬ್ರನ್ನ ಜಡ್ಜ್ ಮಾಡ್ತೀರಾ ಅಂತ ಬೇಜಾರಾಯಿತು. ಅಷ್ಟೇ, ಬೇಜಾರು.